ಸರ್ ನಮಸ್ತೆ.
ಸರ್ ನಮಸ್ಕಾರ, ಅದು ಅರ್ಜುನ್ ಫೋಟೋ ಎಲ್ಲ ಹಾಕಿರಲ್ಲ, ಏನು ವಿಷಯ?
ಸರ್, ನಿನ್ನೆ ಬೆಳಿಗ್ಗೆ 7:30ರಲ್ಲಿ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಹೋದ್ರು.
ಹಾಂ.
ಇನ್ನೂ ಮನೆಗೆ ಬಂದಿಲ್ಲ ಸರ್, ಮಿಸ್ ಆಗಿದ್ದಾರೆ.
ಸರ್, ಅವ್ರಿಗೆ ಬುದ್ಧಿ ಎಲ್ಲ ಚೆನ್ನಾಗಿದೆಯಾ? ಏನಾದ್ರು ನಾಲೆಜ್?
ಸರ್, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹಾಂ, ಮನೇಲಿ ಏನಾದ್ರು ಗಲಾಟೆ ಆಗಿತ್ತಾ?
ಸರ್, ಗಲಾಟೆ ಏನಿಲ್ಲ.
ಹಾಂ.
ಸ್ವಲ್ಪ ಏಜ್ ಆಗಿತ್ತಲ್ಲ, ಹಂಗೆ ಮರುವು.
ಹಾಂ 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 ಮರ್ತ್ಬಿಟ್ಟು ವಾಪಸ್ ಮನೆಗೆ ಬರೋಕ್ಕಾಗ್ತಾ ಇಲ್ವಾ, ಆ ರೀತಿ ಆಗಿದೆಯಾ?
ಹಾಂ, ಬಂದಿಲ್ಲ ಸರ್ ಅವರು. ಹಾಂ.
ಬಟ್ ಮನೇಲಿ ಗಲಾಟೆ ಮಾಡ್ಕೊಂಡು ಆ ಥರ ಏನು ಹೋಗಿಲ್ವಲ್ಲ?
ಏನಿಲ್ಲ, ಏನಿಲ್ಲ ಸರ್, ಏನಿಲ್ಲ.
ಸರ್, ಹೈಟ್ ಎಷ್ಟಿದ್ದಾರೆ ಅವರು?
ಸರ್, ಅವರು ಒಂದು 5.5 ಅಡಿ.
ಸರ್, ಇದು ಕಲರು?
ಕಲರ್ ಫುಲ್ಲು ಕೆಂಪಣ್ಣ.
ಸರ್, ಏನು ಏಜ್ ಅವರಿಗೆ?
ಸರ್, ಒಂದು 75 ಆಗದೆ.
ಸರ್, ಎಲ್ಲ ಓಡಾಡ್ತಾರಾ, ನಡೆದಾಡ್ತಾರಲ್ಲ?
ಹಾಂ, ಎಲ್ಲ ಓಡಾಡ್ತಾರೆ, ಎಲ್ಲ ಓಡಾಡ್ತಾರೆ.
ಬಟ್ಟೆ ಯಾವ ರೀತಿ ಹಾಕೊಂಡಿದ್ರು ನಿನ್ನೆ ಅವ್ರ ಮನೆ ಮಿಸ್ ಆಗ್ಬೇಕಾರೆ?
ಸರ್, ಮಾಮೂಲಿ ವೈಟ್ ಅಂಡ್ ವೈಟು.
ಅದೇ ಥರ ಬಟ್ಟೆ ಹಾಕ್ತಾರೆ, ಮತ್ತೆ ಬೇರೆ ಏನಾರು ಹಾಕ್ತಾರೆ ಅವರು ಟಿ ಶರ್ಟ್ ಆ ಥರ?
ಸರ್, ಇನ್ಯಾವುದು ಹಾಕಲ್ಲ, ವೈಟ್ ಅಂಡ್ ವೈಟ್ ಆದ್ರೂ ಹಾಕೋದು.
ನಿನ್ನೆ ಬೆಳಗ್ಗೆ ಎಷ್ಟೊತ್ತಿಗೆ ಮನೆ ಬಿಟ್ಟಿರೋದು ಅವರು?
ಸರ್, 7:30, 7:45 ಸರ್. ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಹೋದ್ರು.
24 ಅವರ್ಸ್ ಆದರೆ ಇನ್ನೂ ಮನೆಗೆ ಬಂದಿಲ್ಲ?
ಇನ್ನೂ ಮನೆಗೆ ಬಂದಿಲ್ಲ ಸರ್, ನಾವು ಹುಡ್ಕಾಡ್ದು ಎಲ್ಲ.
ಸರ್, ಅವ್ರ ಕಡೆ ಫೋನು ಆ ಥರ ಯಾವ್ದು ರೀತಿ ಏನು ಕೊಟ್ಟಿಲ್ಲ ನೀವು?
ಸರ್, ಫೋನ್ ಗೀನ್ ಯೂಸ್ ಮಾಡಕ್ ಬರಲ್ಲ ಸರ್ ಅವ್ರಿಗೆ.
ಸರ್, ಏನು ಹೆಸರು ಅವ್ರದ್ದು?
ಸರ್, ಮುದ್ಲಿಂಗೇಗೌಡ.
ಎಲ್ಲಿಂದ ಮಿಸ್ ಆಗಿರೋ ನಿನ್ನೆ ಅವ್ರ ಮನೆಯಿಂದನಾ?
ಸರ್, KR Pete, KR Pete.
ಎಲ್ಲಿ, ಮಂಡ್ಯನಾ?
ಹಾಂ, ಮಂಡ್ಯ.
ಹಾಂ, ಮಂಡ್ಯ ಡಿಸ್ಟಿಕ್ ಅವರವರು.
ಹಾಂ ಸರ್, ಮಂಡ್ಯ ಡಿಸ್ಟಿಕ್ಕು.
ಸರ್, ನಾಲೆಜ್ ಎಲ್ಲ ಚೆನ್ನಾಗಿದೆಯಲ್ಲ, ಏನು ತೊಂದರೆ ಇಲ್ಲಲ್ಲ?
ಸರ್, ಏನಿಲ್ಲ, ಎಲ್ಲ ಚೆನ್ನಾಗಿದೆ.
ಯಾರನ್ನು ಮಾತಾಡ್ಸಿದ್ರೆ ಎಲ್ಲ ಮಾತಾಡ್ತಾರಲ್ಲ?
ಹಾಂ, ಮಾತಾಡ್ತಾರೆ ಸರ್ ಹಂಗೆ.
ಹ್ಞೂ ಹ್ಞೂ ಬಟ್ ಗಲಾಟೆ ಆ ಥರ ಏನಾಗಿಲ್ಲ?
ಏನಿಲ್ಲ, ಏನಿಲ್ಲ.
ನೀವು ಯಾರು ಮಾತಾಡೋದು ಅವ್ರಿಗೆ ಏನಾಗ್ಬೇಕು ನೀವು?
ಸರ್, ನಮ್ಮ ಮೊಮ್ಮಕ್ಳು ಅವ್ರಿಗೆ.
ಮೊಮ್ಮಕ್ಕಳಾಗಬೇಕಾ?
ಹ್ಞೂ.
ಏನು ಹೆಸರು ನಿಮ್ಮದು?
ಸರ್, ನಮ್ಮ ಹೆಸರು ನಾಗೇಶ್ ಅಂದ್ಬಿಟ್ಟು.
ಹಾಂ, ಅವ್ರು ಸಿಕ್ಕರೆ ಯಾವ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು? ಆ ನಂಬರ್ ಚೂರು ಹೇಳ್ತೀರಾ?
ಸರ್, ಹಾಂ, ಕಳ್ಸೀನಿ ಸರ್ ಅಲ್ಲಿ ಹಂಗೆ.
ನೀವು ಕರ್ಕೊಂಬರ್ತೀರಾ, ಅವರ ಬಂದು ಬಿಟ್ಟು ಬರೋಕೆ ಯಾರನ್ನ ಸಿಕ್ಕರೆ?
ಸರ್, ನೀವು ಎಲ್ಲರ ಕಂಡ ಹಣ ಕಾಲ್ ಮಾಡ್ರಿ ಈ ನಂಬರ್ಗೆ, ಅಲ್ಲಿಗೆ ಬರ್ತೀವಿ.
ಟಿಕೆಟನ್ನು ಕೂಡ್ಸ್ಕೊಂಬಿಟ್ಟು ನಿಮ್ಗೆ ಫೋನ್ ಮಾಡಿದ್ರೆ ಹೋಗಿ ಕರ್ಕೊಂಬರ್ತೀರಾ?
ಹಾಂ, ಹೋಗಿ ಕರ್ಕೊ ಬರ್ತೀವಿ ಸರ್.
ಮ್ಯಾಕ್ಸಿಮಮ್ ನಿಮ್ಗೆ ಐಡಿಯಾ ಇದೆ ಎಲ್ಲಿಗಾರು ಹೋಗಿರ್ಬೋದಂತ?
ಸರ್, ಎಲ್ಲಿಲ್ಲ ಸರ್, ಅವರು ಬರೀ KR ಪೇಟೆ ಮನೆ ಅಂತ ಓಡಾಡ್ತಾ ಇದ್ರು. ಅವ್ರು ಹೊರಗಡೆ ಎಲ್ಲೂ ಹೋಗೋ ಅಭ್ಯಾಸ ಇಲ್ಲ.
ಹಾಂ ಹಾಂ ಬಟ್ ನಿಮ್ಗೆ ಐಡಿಯಾ ಇಲ್ಲ ಇಂಥದ್ದಲ್ಲಿ ಹೋಗಿದಾರಂತ?
ಐಡಿಯಾ ಇಲ್ಲ ಸರ್. ಹಾಂ ಹಾಂ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. ನಮ್ಮ NBN Kannada YouTube channel ಯಾರನ್ನು ವೀಕ್ಷಕರು ನೋಡಿದರೆ ಸ್ವಲ್ಪ Inform ಮಾಡ್ತಾರೆ ತೊಗೊಳ್ರಿ, ಹೆಲ್ಪ್ ಆಗುತ್ತೆ, ಓಕೆನಾ?
ಹಾಂ sir. Okay okay sir, okay.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.